ರಂಗೋಲಿ ಅಂತ ಹೇಳಿ. ಇದು ಜೇಡರ ಬಲೆ ರಂಗೋಲಿ ಅಂತ ಅಂದ್ರೆ ಏನು, ಜೇಡರ ಹುಳ ಏನಾಗ್ತದ, ತನ್ನ ಬಲೆ ತಾನು ಹೆಣ್ಕೊಂಡು ಅದ್ರೊಳಗೆ ನಡು ಸಿಗಿ ಬಿದ್ದು ಬಿಡ್ತದ, ಅದ್ರೊಳಗೆ ಸಿಗಿ ಬಿದ್ದು ಸತ್ತು ಹೋಗ್ಬಿಡ್ತದ. ಹಂಗ ಈ ಸಂಸಾರ ಎಂಬುದು ಒಂದು ಬಲಿನ, ಈ ಬಲಿಯೊಳಗೆ ನಾವು ಸಿಗಿ ಬಿದ್ದು ಬಿಟ್ಟಿರ್ತೇವಿ. ಇದನ್ನು ಪಾರ್ ಮಾಡ್ಲಿಕ್ಕೆ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ನಾವೇನ್ ಮಾಡಿದ್ರು ಎಲ್ಲ ಭಗವಂತನ ಕಾರ್ಯನ, ಭಗವಂತನ ಕೆಲಸ ಅಂತ ತಿಳ್ಕೊಂಡು ಮಾಡೋದು. ಇದು ದೇವ್ ಭಗವಂತ ಪ್ರೀತ ಆಗಲ್ಲ ಅಂತ ತಿಳ್ಕೊಂಡು ಈ ಜೇಡರ ರಂಗೋಲಿ ಹಾಕ್ತೇವೆ. ಅಂದ್ರೆ ಈ ಭವದಿಂದ ಪಾರ್ ಮಾಡೋ ಎಂಬುದಕ್ಕೆ ಒಂದು ಇದು ತಿಳುವಳಿಕೆ, ಇದು ರಂಗೋಲಿ ಅಷ್ಟೇ, ಬೇರೆ ಇದೇನಲ್ಲ. ಯಾಕೋ ಈ ಭವ ಭಂಗ ಸಾಕೋ ಈ ಮಾನಭಂಗ, ಸಾಕಬೇಕೆಲವೋ ರಂಗ. ಯಾಕೋ ಈ ಭವಭಂಗ ಸಾಕೋ ಈ ಮಾನಭಂಗ, ಸಾಕಬೇಕೆಲವೋ ರಂಗ. ಸಾಕಲಾರದೆಯನ್ನ ಯಾಕಿಲ್ಲಿ ಕರೆ ತಂದೆ, ಸಾಕಲಾರದೆಯನ್ನ ಯಾಕಿಲ್ಲಿ ಕರೆ ತಂದೆ, ವ್ಯಾಕುಲದೊಳು ನೊಂದೆ ದಿಕ್ಕು ತೋಚದು ಮುಂದೆ. ಯಾಕೋ ಈ ಭವಭಂಗ ಸಾಕೋ ಈ ಮಾನಭಂಗ, ಸಾಕಬೇಕೆಲವೋ ರಂಗ. ಹಲವು ಜನ್ಮಗಳಲ್ಲಿ ತೊಳಲಿ ತೊಳಲಿ, ಹಲವು ಜನ್ಮಗಳಲ್ಲಿ ತೊಳಲಿ ತೊಳಲಿ, ಬಳಲಿ ಪುಟ್ಟಿದೆ ಈಗ ನರಜನ್ಮದಲ್ಲಿ. ಹಲವು ಜನುಮಗಳಲ್ಲಿ ತೊಳಲಿ ತೊಳಲಿ, ಬಳಲಿ ಪುಟ್ಟಿದೆ ಈಗ ನರಜನ್ಮದಲ್ಲಿ. ಎಲ್ಲಿಗೋದರೂ ಸುಖವಿಲ್ಲ ಲೋಕದಲ್ಲಿ, ಎಲ್ಲಿಗೋದರೂ ಅಲ್ಲಿ ಸುಖವಿಲ್ಲ ಲೋಕದಲ್ಲಿ. ಕಾಲವ ಕಳೆಯೂತ ಇರುವೇನೋ ಪೃಥ್ವಿಯಲ್ಲಿ, ಕಾಲವ ಕಳೆಯೂತ ಇರುವೇನೋ ಪೃಥ್ವಿಯಲ್ಲಿ. ಯಾಕೋ ಈ ಭವಭಂಗ ಸಾಕೋ ಈ ಮನಭಂಗ, ಸಾಕಬೇಕೆಲವೋ ರಂಗ.
ಆಡಬಾರದ ಆಟ, ನೋಡಬಾರದ ನೋಟ, ಆಡಬಾರದ ಆಟ, ನೋಡಬಾರದ ನೋಟ, ಕೂಡಬಾರದ ಕೂಟ. ಆಡಬಾರದ ಆಟ, ನೋಡಬಾರದ ನೋಟ, ಕೂಡಬಾರದ ಕೂಟ, ದೊಳಗೆ ನಲಿದಾಟ. ಒಡಲಿಗಿಲ್ಲದೆ ಪರರ ಮನೆಯೊಳಗೆ ಓಡಾಟ, ಒಡಲಿಗಿಲ್ಲದೆ ಪರರ ಮನೆಯೊಳಗೆ ಓಡಾಟ, ಬ್ಯಾಡವೆಂದರೂ ಬಿಡದೋ ಇದೆಲ್ಲ ನಿನ್ನದಾಟ, ಬ್ಯಾಡವೆಂದರೂ ಬಿಡದೋ ಇದೆಲ್ಲ ನಿನ್ನದಾಟ. ಯಾಕೋ ಈ ಭವಭಂಗ, ಸಾಕೋ ಈ ಮನಭಂಗ, ಸಾಕಬೇಕೆಲವೋ ರಂಗ. ನಿನ್ನವನೆಂದೆನಿಸೋ ಮನಸ್ಸು ನಿನ್ನಲಿ ನಿಲ್ಲಿಸೋ, ನಿನ್ನವನೆಂದೆನಿಸೋ ಮನಸ್ಸು ನಿನ್ನಲಿ ನಿಲ್ಲಿಸೋ, ನಿನ್ನ ದಾಸರ ಸಂಗ ದೊಳಗೆನ್ನ ಇರಿಸೋ. ನಿನ್ನವನೆಂದೆನಿಸೋ ಮನಸ್ಸು ನಿನ್ನೊಳು ನಿಲ್ಲಿಸೋ, ನಿನ್ನ ದಾಸರ ಸಂಗ ದೊಳಗೆನ್ನ ಇರಿಸೋ. ಎನ್ನಂಥ ಪತಿತರು ಇನ್ನಿಲ್ಲ ಲೋಕದಲ್ಲಿ, ಎನ್ನಂಥ ಪತಿತರು ಇನ್ನಿಲ್ಲ ಲೋಕದಲ್ಲಿ. ಮನ್ನಿಸಿ ಸಲಹೋ ಶ್ರೀ ಪ್ರಾಣೇಶ ವಿಠಲ. ಸಾಕೋ ಈ ಭವಭಂಗ, ಸಾಕ್ ಯಾಕೋ ಈ ಭವಭಂಗ, ಸಾಕೋ ಈ ಮನಭಂಗ, ಸಾಕಬೇಕೆಲವೋ ರಂಗ. ಸಾಕಲಾರದೆಯನ್ನ ಯಾಕಿಲ್ಲಿ ಕರೆ ತಂದೆ, ವ್ಯಾಕುಲದೊಳು ನೊಂದೆ, ದಿಕ್ಕು ತೋಚದು ಮುಂದೆ. ಯಾಕೋ ಈ ಭವಭಂಗ, ಸಾಕೋ ಈ ಮನಭಂಗ, ಸಾಕಬೇಕೆಲವೋ ರಂಗ, ಸಾಕಬೇಕೆಲವೋ ರಂಗ.